ವಿಷಯ ಫಸ್ಟ್ ಆಫ್ ಆಲ್ ಈ ಪಾಂಪ್ಲೆಟ್ಗೆ ನಾನು ನಿಮಗೆ ಹೇಳಿದ್ದೆ ಇಲ್ಲಿ ಯಾರೇ ಆಯ್ಕೆ ಆದ್ರೂ ಕೂಡನ ನೀವು ಆ ಅಭ್ಯರ್ಥಿಗೆ ನಿಮ್ ಸಮಸ್ಯೆಗಳನ್ನು ಕೊಡಿ ಅಂತ ಆ ರೀತಿ ಈಗ ನಾನು ನನ್ನ ನೀವು ಆಯ್ಕೆ ಮಾಡಿದಿರ ಅದು ಜವಾಬ್ದಾರಿಯಿಂದ ಓಟ್ ಆಯ್ಕೆ ಮಾಡಿದಿರಾ ಹಾಗಾಗಿ ನೀವ್ ಜವಾಬ್ದಾರಿ ತಗೊಂಡ್ರೆ ಮಾತ್ರ ನಾನು ಜವಾಬ್ದಾರಿ ತಗೊಂಡ ಸಾಧ್ಯ ಆಗುತ್ತೆ ಕೆಲಸ ಮಾಡಕ್ಕೆ ನೀವು ನನಗೆ ಗೌರವಧನ ಅಂತ ಕೊಡ್ತೀರಾ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿನೂ ಬರ್ತಾ ಇದೆ ನಾನು ಗೌರವಧನಾನು ಸೇರಿಸಿ ಹೇಳ್ತಾ ಇದೀನಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಲಂಚ ತಾಣ ಬೇಡ ಹಂಗೆ ಕೆಲಸ ಮಾಡ್ಕೊಡ್ಬೇಕು ಅನ್ನೋ ಲೆಕ್ಕಕ್ಕೆ ಈಗ ನೋಡ್ರಿ ನಿಮ್ ಸಮಸ್ಯೆಗಳು ಪಟ್ಟಿ ಮಾಡ್ತಾ ಬಂದಿರೋದು ಯಾಕೆಂದ್ರೆ ಈಗ ಕೆಲವರು ಇಂದಿಂತ ಮನೆ ಬೇಕು ಅಥವಾ ಬಾಕ್ಸ್ ಚರಂಡಿಗಳಲ್ಲಿ ನೀರ್ ಕಟ್ಕೊತ ಇದೆ ಸ್ಲಾಬ್ ಮಾಡ್ಬೇಕು ಮಾಡಬೇಕು ಇತರ ಹೇಳ್ತಾರೆ ಹಂಗೆ ನಿಮ್ದು ವಾಟ್ಸ್ಆಪ್ ನಂಬರ್ ತಾಂತ ಇದೀವಿ ಏನಾದ್ರು ಸಮಸ್ಯೆ ಇದ್ರೆ ಒಂದ್ ಕಡೆ ಡಾಟಾ ಸಂಗ್ರಹ ಮಾಡ್ತಾ ಇದೀವಿ ನಿಮ್ ಸಮಸ್ಯೆಗಳು ಇದನ್ನು ಗ್ರಾಮ ಪಂಚಾಯತಿ ರೆಸಲ್ಯೂಷನ್ ಮಾಡ್ತೀವಿ ಅಂದ್ರೆ ಒಂದು ಏನು ಗ್ರಾಮ ಸಭೆ ನಡೆದಾಗ ಇಷ್ಟು ಬೇಡಿಕೆಗಳನ್ನು ಕೂಡ ರೆಸೊಲ್ಯೂಷನ್ ಮಾಡಿಸಿ ಇದರಲ್ಲಿ ಯಾವ್ದು ತುರ್ತಿದೆಯೋ ಅದನ್ನ ನೀವೇ ಆಯ್ಕೆ ಮಾಡ್ರಿ ಪೋಲಿಂಗ್ ಮಾಡೋ ರೀತಿ ನಾವು ವಾಟ್ಸ್ಆಪ್ ಅಲ್ಲಿ ನಿಮ್ ಹುಡುಗರು ಗೊತ್ತಿರೋ ಇರ್ತಾರೆ ವಾಟ್ಸಪ್ ಯೂಸ್ ಮಾಡ್ರಿ ಇಲ್ಲ ನೀವೇ ಬಂದಿರೋ ಬಹಳ ತೀರಾ ಮುಖ್ಯ ಆಯ್ತಪ್ಪ ಈ ಕೆಲಸ ಬೇಕು ಅಂತ ನೀವು ಕೇಳಿದ್ರೆ ಆ ಕೆಲಸನ ಫಸ್ಟ್ ಮಾಡ್ತೀವಿ ಈ ಉದಾಹರಣೆ ಇಲ್ಲಿ ಇವರು ಬಿಪಿಎಲ್ ಕಾರ್ಡ್ ಇಲ್ಲ ಬಿ ಪಿ ಎಲ್ ಕಾರ್ಡ್ಗಳು ಇನ್ನಿಷ್ಟು ಜನಕ್ಕೆ ಇಲ್ಲ ಅನ್ನೋದು ಮೇಲಾಗಿ ಕೂಲಿ ಮಾಡ್ತಿರೋರಿಗೆ ಬಿ ಪಿ ಎಲ್ ಕಾರ್ಡ್ ಇಲ್ಲ ಆ ಬಿ ಪಿ ಎಲ್ ಕಾರ್ಡ್ ಇಂದ ಗ್ರಾಮ ಪಂಚಾಯತ್ ಏನೋ ಲೆಟರ್ ಇದೆ ಆ ಲೆಟರ್ ಏನ್ ಮುಖಾಂತರ ಆಗುತ್ತೆ ಬೇಗ ನೀವೆಲ್ಲ ಓಡಾಡೋ ಅವಶ್ಯಕತೆ ಇಲ್ಲ ಇನ್ನೊಂದು ಹಂಪ್ ಬೇಕು ಅಂತ ಹೇಳಿದ್ದಾರೆ ಮೇನ್ ರೋಡ್ ಹಂಪ್ಗಳು ಬೇಕು ಸಬ್ ರೋಡ್ ಗಳಿಗೆಲ್ಲ ಅಂತ ಹೇಳಿದ್ದಾರೆ ಆಮೇಲೆ ಇನ್ ಕೆಲವರು ಚರಂಡಿದ ಹೇಳಿದ್ದಾರೆ ಜಾಸ್ತಿ ಚರಂಡಿದ ಹೇಳಿದ್ದಾರೆ ಎರಡು ತಿಂಗಳಿಗೆ ಒಂದ್ಸರಿ ಚರಂಡಿ ಕ್ಲೀನ್ ಮಾಡೋದಲ್ಲ ನಿಮ್ ಚರಂಡಿ ಪ್ರಾಬ್ಲಮ್ ಇದ್ದಾಗೆಲ್ಲ ಕ್ಲೀನ್ ಮಾಡೋಣ ಮತ್ತೆ ಆ ಚರಂಡಿ ಕ್ಲೀನ್ ಮಾಡುದ್ರ ಜೊತೆಗೆ ಚರಂಡಿ ಆಗೇ ಇರಂಗೆ ಸುಮ್ಮನೆ ತಿಂಗಳ ತಿಂಗಳ ದುಡ್ಡು ಹೋಗ್ದಂಗೆ ಏನು ಮಾಡ್ಬೋದು ನಿಮ್ಮ ಸಜೆಷನ್ ಕೊಟ್ಟೆ ಇದು ಹಿಂಗಾಗ್ರೆ ದುಡ್ಡು ಕಮ್ಮಿ ಆಗುತ್ತಪ್ಪ ಹಂಗಾದ್ರೆ ಕಮ್ಮಿ ಆಗುತ್ತಪ್ಪ ಆಮೇಲೆ ಮನೆಗಳು ಇವತ್ತು ಕೇಂದ್ರ ಸರ್ಕಾರದಿಂದ ಮನೆಗಳಿಗೂ ಕೂಡ ಕೇಳ್ತಾರೆ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಒಂದು ಗಣತಿ ಮಾಡ್ಕೊತ ಇದ್ದಾರೆ ಆ ಗಣತಿಯಲ್ಲಿ ನಿಮ್ಮ ಮನೆಗಳು ಸೇರ್ಸಿಲ್ಲ ಅಂತ ಹೇಳಿ ಹದಿನೇಳು ತಾರೀಕಿನ ಲಾಸ್ಟ್ ಡೇಟ್ ಅದು ಬಟ್ ಕೇಳ್ತೀವಿ ಆಫೀಸಲ್ಲಿ ಅದು ಕೇಳಿ ಅದನ್ನು ಕೂಡ ಸೇರಿಸ್ತಂತಾರೆ ನಿಮ್ಮ ಬೇಡಿಕೆಗಳು ಏನೇ ಇದ್ರು ಇಡ್ರಿ ಇವತ್ತಲ್ಲ ಅಂದ್ರೂ ಕೂಡ ನಾನು ಮನೇಲಿ ಬರ್ತಿರ್ತೀನಿ ಬಟ್ ಇವತ್ತು ಬಂದಿರೋ ಕಾರಣ ಏನು ಅಂದ್ರೆ ನಾನು ಅವತ್ತು ಹೇಳೋ ಇದ್ದೆ ಆ ಕೆಲಸ ನೀವು ಜವಾಬ್ದಾರಿಯನ್ನು ಮಾಡಿದಿರಾ ನಾನು ಇವತ್ತು ನಿಮ್ಮ ತಗೊಂಡಿದ್ದೀನಿ ನಿಮ್ಮ ನಂಬರ್ ಇದ್ರೆ ಕೊಡ್ರಿ ಆಮೇಲೆ ಇಲ್ಲಿ ಇವರು ಮೈನ್ ಬೇರೆ ಜನಗಳಿಗೆ ಏನ್ ಹೇಳ್ತಿರೋದು ಅಂದ್ರೆ ನಾನು ನಿಮ್ಮ ಮನೆ ಹತ್ರನೇ ಬರ್ತೀನಿ ಬಂದಂತ ಸಂದರ್ಭದಲ್ಲಿ ನಿಮ್ ಕಷ್ಟಗಳು ಅಂತಲೋ ಅಥವಾ ಏನ್ ತೊಂದರೆಗಳು ಇದಾವ ಅದನ್ನ ಹೇಳ್ರಿ ಇದ್ನು ಒಂದೇ ದಿನ ಮಾಡ್ಬಿಡ್ತೀನಿ ನನಗೆ ಇನ್ನ ಟೈಮ್ ಆರು ತಿಂಗಳಿದೆ ಆರು ತಿಂಗಳ ನಾನು ಮಾಡ್ ಮಾಡ್ತೀನಿ ನಾನು ಮಾಡ್ತೀನಿ ಅಂತ ನೀವು ನೀವ್ ಮಾಡಿಸ್ಕೊಳ್ರಿ ಅಂತ ಹೇಳ್ತೀನಿ ಯಾವ್ದು ಇಂಪಾರ್ಟೆಂಟ್ ಇದೆಯೋ ಆ ಇಂಪಾರ್ಟೆಂಟ್ ಕೆಲಸ ಮಾಡ್ತಾವಣ್ಣ ಆಮೇಲೆ ಎಷ್ಟು ದುಡ್ಡಿದೆಯೋ ನಮ್ಮ ಗ್ರಾಮ ಪಂಚಾಯತ್ ಎಷ್ಟು ಅಕೌಂಟ್ ಅಲ್ಲಿ ಯಾವ ಯಾವ ದುಡ್ಡಿದೆಯೋ ವರ್ಗ ವರ್ಗಲ್ಲಿ ಎಷ್ಟಿದೆ ಶಾಸನಬದ್ಧ ಅನುದಾನ ಏನಿದೆ ಬೇರೆ ಬೇರೆ ಅನುದಾನಗಳೇನಿದೆ ನೀವು ಎಷ್ಟು ತೆರಿಗೆ ಕಟ್ತಾ ಇದೀರಾ ನೀವ್ ಯಾಕೆ ತೆರಿಗೆ ಕಟ್ತಾ ಇಲ್ಲ ಕಟ್ಟಲಿಂದ ಕಾರಣಗಳೇನು ಏ ಆಗಿಲ್ಲಪ್ಪ ಚರಂಡಿಕ್ಲಿಂಗ್ ಕಟ್ಟಿಲ್ಲ ಅಂತ ಅಷ್ಟೇ ತಾನೇ ಇದಾದ್ಮೇಲೆ ನೀವು ಕಟ್ಟಕ್ ಕಡಿದಿರ್ತಾನೆ ಹೌದಲ್ವಾ ಇದೆಲ್ಲದನ್ನು ಕೂಡ ಸೇರಿಸ್ಕೊಂಡು ಏನು ಅಭಿವೃದ್ಧಿ ಆಗ್ಬಹುದು ಚೆನ್ನಾಗಿದ್ರೆ ನಿಮ್ ಮನೆ ಸುತ್ತ ಚೆನ್ನಾಗಿದ್ರೆ ನಿಮಗೂ ಅನುಕೂಲ ಅಲ್ವಾ ನಮ್ಮ ಊರ್ ಚೆನ್ನಾಗಿದ್ರೆ ಎಲ್ಲದೂ ಅನುಕೂಲ ಅಲ್ವಾ ಈ ತರ ನೀವೇ ರಾಜರಿ ನೀವೇ ಪ್ರಭುಗಳು ನಾವು ಕಾರ್ಮಿಕರಾಗಿ ಅದಕ್ಕೆ ಡ್ರೆಸ್ ಸಮೇತ ಬಂದಿರೋದು ನೀವು ಪ್ರಭು ಆಗ್ಲಿ ಅಂತ ಕಾರಣಕ್ಕೆ ನಿಮಗೀಗ ನನ್ನ ಕೆಲಸ ತನೋ ಗೊತ್ತಾತ ಈಗ ನಾನು ನಿಮಗೆ ಕೈ ಹೊರತು ನೀವು ನನಗೆ ಕೈ ಮುಗಿಯೋ ಅವಶ್ಯಕತೆಗಳಿಲ್ಲ ಕೆಲಸ ಹೇಳ್ರಿ ವಾಟ್ಸಪ್ ಅಲ್ಲಿ ಯಾವ್ದಾರೋ ಒಂದು ಮೆಸೇಜ್ ಹಾಕಂಗಿದ್ರೆ ಇಂಥ ದೊಬಲ್ ಫೋ ಆಯ್ತಿ ದಿನ ಆಯ್ಕೆ ನೀವು ಜವಾಬ್ದಾರಿ ತಗೊಂಡು ಹಾಕಿ ಅದನ್ನ ರೆಡಿ ಮಾಡೋದಕ್ಕೆ ಮುಂದಾಗ್ತೀವಿ ಓಕೆನಾ ಇದು ನಮ್ಮೂರಲ್ಲಿ ಈಗ ನಾವ್ ಹತ್ರನು ಹೋಗ್ತಿವಿ ಅದ ಎಲ್ಲರಿಗೂ ವಿಷಯ ಗೊತ್ತಾಗ್ಲಿ ನಿಮ್ ನಿಮ್ ವಾಟ್ಸ್ಆಪ್ ಗೂಗಲ್ಗೆ ಹಾಕಳ್ರಿ ಯಾರಾದ್ರೂ ತಿಳ್ಸಂಗಿದ್ರೆ ವಾಟ್ಸ್ಆಪ್ ನಂಬರ್ ನನಗೆ ಹೇಳ್ರಿ ನನ್ನ ನಂಬರ್ ನೈನ್ ಡಬಲ್ ಫೋರ್ ಏಟ್ ಫೋರ್ ಸಿಕ್ಸ್ ಡಬಲ್ ಒನ್ ಜೀರೋ ಫೋರ್ ಈ ನಂಬರಿಗೆ ಫೋನ್ ಮಾಡಿ ಕೂಡ ನಿಮ್ ನಂಬರ್ ಹೇಳ್ಬೋದು ಅದಕ್ಕೆ ಆಡ್ ಮಾಡ್ತೀವಿ ನಿಮಗೆ ಗೊತ್ತಿರೋರು ಕೂಡ ಎಲ್ಲರೂ ಕೂಡ ಅಡ್ಮಿನ್ ಕೊಟ್ಟಿರ್ತೀವಿ ಆಡ್ ಮಾಡ್ತಾರೆ ಹಾ ಹಳೆದಿರ್ತಾನೆ ಹಳೆ ನಂಬರ್ ಸರಿ ನೆನಪಾ ಸರಿ ವಾಹನ ಆಯ್ತು